ಇದೇನ್ರಿ ಇದು ಏನಂತಾರೆ ಇದಕ್ಕೆ?
ಚಿತ್ರ ಸೌತೆಕಾಯಿ.
ಚಿತ್ರ ಸೌತೆಕಾಯಿ.
ಹ್ಞೂ, ಹೈವೇಸ್ ಕಂಪ್ನಿದು.
ಹಾಂ ಹ್ಞೂ
ತಿಂಗಳದ ಮೇಲೆ ಹದಿನೈದು ದಿವಸ ಆಗಿದೆ ಈಗ.
ತಿಂಗಳ ಮೇಲೆ ಹದಿನೈದು ದಿವಸ.
ಹಾಂ, ಹದಿನೈದು ದಿವಸ.
ಹ್ಞೂ
ಶಾಂಪುಲ್ ಇನ್ನೊಂದು ನಾಲ್ಕೈದು ದಿವಸ ಕೀಳಬೇಕು.
ಕೀಳ್ಬೇಕು.
ಹ್ಞೂ,
ಒಂದು ಕಾಯಿ ತೋರಿಸ್ರಿ ನೋಡೋಣ.
ಹ್ಮ್ ಕೆಳಗಡೆ ಕೆಳಗಡೆದೆಲ್ಲ ಇವಾಗ ಆಲ್ರೆಡಿ ಬಂದ್ಬಿಟ್ಟಿದೆ
ಬಂದ್ಬಿಟ್ಟಿದೆ ಆಲ್ರೆಡಿ. ಊಜಿ ಐತಲ್ಲ, ನೋಡಿ ತಗೊಳ್ಳಿ.
ಹ್ಞೂ ಹ್ಞೂ
ನೋಡಿ, ಅದೆಲ್ಲ ರೆಡಿ ಆಗಿದೆ ಸರ್.
ಹಾಂ, ಇದೆಲ್ಲ ಇವಾಗ ರೆಡಿಮೇಡ್ ಕೀಳ್ಬೋದು.
ಹಾಂ ಅದು ಇನ್ನೂ ದಪ್ಪ ಆಗ್ಬೇಕ್ರಿ.
ಇನ್ನೂ ಒಂದು ಮೂರು ದಿವಸ ಹೋಗಲಿ.
ಇಲ್ಲ ಇಲ್ಲ, ಇದು ಕಂಪ್ನಿಗಾದ್ರೆ ಇದು ಕರೆಕ್ಟ್ ಇದೆ ಸರ್.
ಇಲ್ಲ ಇಲ್ಲ, ಈ ಸೈಜ್ ಕರೆಕ್ಟ್ ಆಗಿದೆ. ಇದು ಕಂಪ್ನಿಗೆ ಇದು ಕರೆಕ್ಟ್ ಆಗಿದೆ.
ಓ ಕಂಪ್ನಿಯವ್ರು ಓ ಮಾರ್ಕೆಟ್ಗಾದ್ರೆ ಇನ್ನೂ ದಪ್ಪ ಇರ್ಬೇಕು.
ಮಾರ್ಕೆಟ್ಗಾದ್ರೆ ಸ್ವಲ್ಪ ದಪ್ಪ ಇರಬೇಕು. ಹಾಂ, ಹೌದು ಹೌದು.
ಕಂಪ್ನಿನಲ್ಲೆಲ್ಲ ಇವಾಗ ಇಪ್ಪತ್ತೈದು ರೂಪಾಯಿ ಕೊಡ್ತಾರೆ ಸರ್ ಇದು ಕೆ ಜಿ.
ಹ್ಞೂ,
ಕೆ ಜಿ.
ಹಾಂ, ಇವಾಗ
ಅದಕ್ಕೂ ಈಗ ಡೌನ್ ಆಗಿದೆ.
ಹ್ಞೂ
ಮನೆ ಇನ್ನೊಂದು ತೋಟ ಮೂವತ್ತು ರೂಪಾಯಿ ಮೂವತ್ತೆರಡು ರೂಪಾಯಿ ಹೋಯ್ತು ಕಂಪ್ನಿಯಲ್ಲಿ.
ಹಾಂ ಇದು ಇದೇನೆಲ್ಲ ಸಾಂಬಾರಿಗೆಲ್ಲ ಯೂಸ್ ಮಾಡ್ತಾರೆ ಏನು ಇದು?
ಸರ್?
ಇದೆಲ್ಲ ಮಾಲ್ಕ್ ಹೋಗುತ್ತೆ. ಕಂಪ್ನಿಗೆ ನಾವು ಹಾಕ್ತಿರೋ ಕಂಪ್ನಿಯಿಂದ ಮಾಲ್ಗೆ ಹೋಗುತ್ತೆ.
ಮಾಲ್ಗಳಿಗೆ ಹೋಗುತ್ತೆ.
ಹ್ಞೂ, ನಾವು ಮಾರ್ಕೆಟ್ಗೆಲ್ಲೂ ಹಾಕಲ್ಲ, ಕಂಪ್ನಿಗೆ ಹಾಕೋದು.
ಹ್ಞೂ ಕಂಪ್ನಿಗೆ ಹಾಕೋದು.
ಹ್ಞೂ,
ಅವ್ರ ಕಂಪ್ನಿಯವ್ರು ಏನು ಬೀಜ ಅವರೇ ಕೊಡ್ತಾರೆ?
ಬೀಜ ಎಲ್ಲ ನಾವೇ ತಗೊಳೋದು.
ನೀವು ತಗೋದು.
ಹ್ಞೂ, ರಿಲಯನ್ಸ್ ಕಂಪ್ನಿಗೆ ಇಂಡೆಂಟ್ ತಗೊಂಡು ಎಷ್ಟು ಬೇಕೋ ಕೊಡ್ತಾರೆ ಇಂಡೆಂಟು.
ಹ್ಞೂ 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 ಅಲ್ಲ, ಕಟ್ಟೋದೆಲ್ಲ ಭಾಳ ನೀಟ್ ಮಾಡ್ತೀರಿ, ಇಷ್ಟೆಲ್ಲ ನಿಮ್ಗೆ ಇದು ಆಗಲ್ರಿ ಇದು?
ಸೌತೆಕಾಯಿಗೆ ಏನು ತೊಂದರೆ ಇಲ್ಲ. ಏನು ಮಾಡೋಕ್ಕಾಗಲ್ಲ, ಈಗ ರೇಟ್ ಇದೆ ಮಾಡಬೇಕು, ರೇಟ್ ಇಲ್ಲಾಂದ್ರೂ ಮಾಡಬೇಕು. ನಮ್ಮ ರೈತರದ್ದು ಏನೋ ಇದ್ರಾಗೆ ತಾನೇ ಸಂಪಾದನೆ ಬಂದ್ರೆ ತಾನೇ ನಾವು ಜೀವನ ಮಾಡೋಕ್ಕಾಗಲ್ಲ.
ಹ್ಞೂ
ಬೇರೆ ಕೆಲಸ ಇಲ್ಲ, ತೋಟ ಮಾಡೋದು ಅಷ್ಟೇ.
ಹ್ಞೂ ಹ್ಞೂ
ಅದಕ್ಕೆ ಈ ಸತಿ ಬೆಳೆ ಕಡಿಮೆ ಆಗಿರೋದು.
ಹ್ಞೂ
ಯಾವಾಗೂ ಬೆಳೆ ಸೂಪರಾಗಿ ಆಗೋದು. ಈ ಸತಿ ವಾತಾವರಣ ಸರಿಯಿಲ್ಲ, ಗಾಳಿ ಜಾಸ್ತಿ.
ಹ್ಞೂ ಇದು ಸ್ಪ್ರೇಗಳೆಲ್ಲ ಏನೇನು ಕೊಡ್ತೀರಿ ಇದಕ್ಕೆಲ್ಲ?
ಸರ್ ಸ್ಪ್ರೇ ನೋಡಿ, ಇದು ಡೌನಿ ಸ್ಟಾರ್ಟ್ ಆಗಿದೆ ಸರ್ ಲಾಸ್ಟ್ ಟೈಮು.
ಹ್ಞೂ
ನೋಡಿ ಇಲ್ಲಿ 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 ಬನ್ನಿ ಸರ್, ಈಗ ಕಾಣಿಸುತ್ತೆ.
ಹ್ಞೂ
ಡೌನಿ ಸ್ಟಾರ್ಟ್ ಆಗಿತ್ತು.
ಹ್ಞೂ
ಅದು Downy phos Downy phos one M L ಹಂಗೆ ಕೊಟ್ವಿ.
ಹಾಂ ಡೌನಿ ಪಾಸ್ ಒಂದು ಎಮ್ ಎಲ್.
ಅದು ಅಲ್ಲೇ ನೋಡಿ, ಅದು ಅಲ್ಲೇ ಕಂಟ್ರೋಲ್ ಆಗೋಯ್ತು. ಇದು ಮೇಲೆಕ್ಕೆಲ್ಲ ಏನಾದ್ರು ಸ್ಟಾರ್ಟ್ ಆಗಿಲ್ಲ.
ಹಾಂ ಕ್ಲಿಯರ್ ಇದೆ, ಎಲ್ಲ ಕ್ಲಿಯರ್ ಇದೆ ಈಗ.
ಹ್ಞೂ ನೋಡಿ ನೋಡಿ ನೋಡಿ, ಇದೆಲ್ಲ ಅವಾಗ ಸ್ಟಾರ್ಟ್ ಆಗಿದ್ದು.
ಹಾಂ
ಒನ್ ಎಮ್ ಎಲ್ ಹಂಗೆ ಡೌನಿ ಪಾಸ್ ಕೊಟ್ವಿ, ಶುರು ಆಯ್ತು ಅದ್ರ ಜೊತೆ.
ಹಾಂ ಈ ಮೇಲ್ಗಡೆ ಎಲ್ಲ ಕ್ಲಿಯರ್ ಇದೆ ಈಗ.
ಹಾಂ, ಮೇಲ್ಗಡೆ ಎಲ್ಲ ಹಂಗೆ ಸ್ಟಾಪ್ ಆಯ್ತು ಸರ್.
ಮೇಲ್ಗಡೆ ಎಲ್ಲ ಕ್ಲಿಯರ್ ಇದೆ.
ಹಾಂ
ಜಾಸ್ತಿ ವೀಕ್ ಇತ್ತು ಸರ್ ಇದು. ಈ ಟೊಮೆಟೊದಲ್ಲಿ ಹಾಕಿದ್ದು ಇದು. ಆ ಕೆಳಗಡೆ ಸ್ವಲ್ಪ ಚೆನ್ನಾಗಿ ಪಿಕಪ್ ಆಯಿತು.
ಓ ಮೊದಲೇ ಟೊಮಾಟೊ ಪ್ಲಾಟ್ ಇದು.
ಹಾಂ, ಟೊಮೊಟೊ.
ಟೊಮೆಟೊ ಫ್ಲಾಟು
ಟೊಮಾಟೊ ತೆಗೆದು ಇದು ಹಾಕೋದು,
ಹ್ಞೂ,
ಇದು ಹಾಕಿದ್ದು. ಇದು
ಹಾಗಾಗಿ ಸ್ವಲ್ಪ ರೋಗ ಬರೋ ಚಾನ್ಸಸ್ ಇರ್ತದಲ್ಲ.
ರೋಗ ಬರೋ ಚಾನ್ಸಸ್, ವಾತಾವರಣನೂ ಸ್ವಲ್ಪ
ಚಾನ್ಸಸ್ ಇದೆ. ತಿರ್ಗ ವಾತಾವರಣನೂ ಸರಿಯಿಲ್ಲ, ಗಾಳಿ ಜಾಸ್ತಿ ಈ ಸತಿ.
ಹಾಂ
ಅದು ಫ್ಲೋರಾ ಎಲ್ಲ ಸ್ವಲ್ಪ ಡ್ರಿಪ್ಪಲ್ಲಿ ಕೊಟ್ಟಿದ್ರು ಸರ್.
ಹ್ಞೂ
ಡ್ರಿಪ್ಪಲ್ಲಿ ಕೊಟ್ವಿ, ಸ್ವಲ್ಪ ಬೇರೆಲ್ಲ ಚೆನ್ನಾಗಾಗಿ ಇವಾಗ ಸ್ವಲ್ಪ ಗ್ರೋತಿಂಗ್ ಚೆನ್ನಾಗಿ ಬಂದೈತೆ.
ಹಾಂ ಜಾಸ್ತಿ ಇಲ್ಲೆಲ್ಲ ವೆಜಿಟೇಬಲ್ ಜಾಸ್ತಿ ಮಾಡೋದಲ್ಲ ಇಲ್ಲಿ.
ಹ್ಞೂ,
ಹೌದು ಸರ್, ವೆಜಿಟೇಬಲ್ ಅಂದರೆ ಸೀಸನಲ್ಲಿ ಟೊಮೆಟೊ ಹೋಗ್ತೈತೆ ಒಂದು ಸೀಸನ್ನು.
ಹ್ಞೂ
ಸ್ವಲ್ಪ ಆಲೂಗಡ್ಡೆ ಸೀಸನಲ್ಲಿ ಆಲೂಗಡ್ಡೆ ಜಾಸ್ತಿ ಮಾಡ್ತೀವಿ.
ಹಾಂ
ಇನ್ನೊಂದು ತಿಂಗಳ ಹೋದರೆ ಆಲೂಗಡ್ಡೆ ಸೀಸನ್ ಹೆವಿ.
ಇನ್ನೆಲ್ಲ ಹಾಂ
ಹಾಂ
ಒಂದೊಂದು ಊರಲ್ಲಿ ಐವತ್ತು ಐವತ್ತು ನೂರು ಎಕರೆ ಸಿಗ್ತೈತೆ ಆಲೂಗಡ್ಡೆ.
ಹಾಂ
ಹ್ಞೂ
ಇನ್ನೊಂದು ತಿಂಗಳು ಹೋಗ್ಬೇಕು.
ಹ್ಞೂ ಕಂಗನಲ್ಲಿ ಯೂಸ್ ಮಾಡ್ತೀರಾ ನೀವು?
ಹ್ಞೂ,
ಇದು ನ್ಯೂಟ್ರಾ ಸ್ಪ್ರೆಡ್ಡು ಎಲ್ಲ ಇದು ಮಾಡಿದ್ದಾರೆ ಸರ್.
ಹಾಂ ಎಲ್ಲ.
ಹ್ಞೂ
ಹ್ಞೂ
ನಾಳೆ ಬಿಟ್ಟು ನಾಳೆದು ಕೀಳ್ಬೇಕಾಗುತ್ತೆ ಕಾಯಿ.
ಹಾಂ, ಇದು ಎಷ್ಟು ದಿನಕ್ಕೊಮ್ಮೆ ಕಾಯಿ ಕೀಳ್ತೀರಿ?
ಇದು ದಿವಸ ಒಂದು ದಿವಸ ಬಿಟ್ಟು ಒಂದು ದಿವಸ.
ಒಂದು ದಿವಸ ಬಿಟ್ಟು?
ಕಂಪ್ನಿಗಾದ್ರೆ, ಮಾರ್ಕೆಟ್ಗಾದ್ರೆ ಮೂರು ದಿವ್ಸಕ್ಕೆ ಒಂದ್ಸತಿ ಕಿತ್ತರೆ ನಡೀತದೆ.
ಹಾಂ, ಮೂರು ದಿನಕ್ಕೊಮ್ಮೆ ಒಂದ್ಸಲ.
ಹ್ಞೂ, ಕಂಪ್ನಿಗೆ ಒಂದೇ ಕಟಿಂಗ್ ಬೇಕು ಸೈಜು.
ಹಾಂ ಹಾಂ.
ಸ್ವಲ್ಪ ದಪ್ಪ ಆದರೆ ಸೈಡ್ಗೆ ಹಾಕ್ಬಿಡ್ತಾರೆ.
ಇದಕ್ಕೆಲ್ಲ ಫ್ಲವರಿಂಗ್ ಸೆಟ್ಟಿಂಗ್ ಆಗ್ಬೇಕಂದ್ರೆ ಇದಕ್ಕೆಲ್ಲ ಏನೇನು ಕೊಡ್ತೀರಿ?
ಸರ್, ಫ್ಲವರ್ ಸೆಟ್ಟಿಂಗ್ ಎಲ್ಲನೂ ಅಂದರೆ ನ್ಯೂಟ್ರೆಂಟ್ ಈಗ ಕೊಡ್ತೀರಲ್ಲ ಸರ್, ಕಂಬಿ ಫರ್ಟ್ ಪೌಡ್ರ್ ಎಲ್ಲ ಕೊಡ್ತೀವಲ್ಲ, ಅದರಲ್ಲೂ ಚೆನ್ನಾಗಿ ಬರ್ತದೆ.
ಹಾಂ ಹಾಂ
ಸಿ ಎನ್ನು ಬರೋನ್
ಬರೋ ಕ್ರಾಪ್ ಎಲ್ಲನೂ
ಹಾಂ.
ಅದೇ ಇವಾಗ ಸ್ವಲ್ಪ ವೈಟ್ ಫ್ಲೇಗ್ಗಳು ಸ್ವಲ್ಪ ಜಾಸ್ತಿ ಇದ್ದಾವೆ. ಎಕೋಸೈಡು ಫ್ರೈಡು ಆ ಕಾಂಬಿನೇಷನಲ್ಲಿ ಒಂದು ಸತಿ ಸ್ಪ್ರೇ ಮಾಡಿಸ್ಬೇಕು ಸರ್ ಅದು.
ಇದು ವೆರೈಟಿ ಏನಂದ್ರೆ ಇದು?
ಚಿತ್ರ
ಚಿತ್ರ ಸರ್, ಹಾಂ, ಹೈ
ಚಿತ್ರ ಸೌತೆಕಾಯಿ.
ಸೌತೆಕಾಯಿ ಹೈವೇಸ್ ಕಂಪ್ನಿ.
ಹೈವೇಜ್ ಕಂಪ್ನಿ ಅವ್ರದ್ದು ಸರ್. ಹ್ಞೂ ನೋಡಿ, ಇದು ಕೆಳಗಡೆ ಎಲ್ಲ ಅವಾಗ ಒಂದು ಕಡೆಯಿಂದ ಸ್ಟಾರ್ಟ್ ಆಗ್ಬಿಟ್ಟಿದೆ ಸರ್ ಮೊನ್ನೆ ಕ್ಲೈಮೇಟ್ಗೆ ಡೌನಿ ಫುಲ್ಲು ಡೌನಿ ಇದು.
ಹ್ಞೂ
ಒಂದೇ ಸ್ಪ್ರೇಗೆ ಕಂಟ್ರೋಲ್ ಮಾಡ್ಬಿಡುತ್ತೆ ಡೌನಿ ಡೌನಿ ಫಸಲು.
ಹ್ಞೂ. ಒಂದು ಒಂದು ಸೌತೆಕಾಯಿ ಒಂದು ಕೀಳ್ರಿ ಅಲ್ಲಿ. ಈ ಈ ಸೈಜ್ ಇದ್ರೆ
ಆ ಸೈಜ್ ಇದು ಕಂಪ್ನಿಗೆ.
ಈ ಸೈಜ್ ಇರ್ಬೇಕು ಸರ್.
ಹ್ಞೂ
ಕಂಪ್ನಿಯವ್ರು ತಗೊಂತಾರೆ.
ಹ್ಞೂ
ಇವೆಲ್ಲ ಈ ಸೈಜ್ ಮಾಲ್ಗಳು ಮಾಲ್ಗಳಲ್ಲೆಲ್ಲ ತಗೊಂತಾರೆ.
ಹಾಂ, ಮಾಲ್ಗಳು.
ಹ್ಞೂ ಅಲ್ಲಿಗೆ ಹೋಗೋದು ಕಂಪ್ನಿನಿಂದ ಡೈರೆಕ್ಟ್ ಅಲ್ಲಿಗೆ.
ಬೆಂಗಳೂರು ಎಲ್ಲ ಬೆಂಗಳೂರು.
ಹ್ಞೂ, ಬೆಂಗಳೂರು ಸರ್.
ಹಾಂ, ನಾವಿಲ್ಲಿ ಮಾಲೂರಲ್ಲಿ ರಿಲಯನ್ಸ್ ಕಂಪ್ನಿಗೆ ಹಾಕೋದು, ಅದು ಅವರು ಎಲ್ಲೆಲ್ಲಿಗೆ ಬೇಕೋ ಕಳಿಸ್ತಾರೆ.
ಮಾಲೂರಲ್ಲಿ ಹಾಕ್ಬಿಡ್ತಾರೆ ಇಲ್ಲಿ.
ಹಾಂ, ಮಾಲೂರು.
ಹ್ಞೂ,
ಅವ್ರು ಎಲ್ಲಿಗೆ ಬೇಕೋ ಅಲ್ಲಿ
ಹಾಂ,
ಅವ್ರ ಇಂಡಿಯನ್
ತಗೊಂತಾರೆ.
ಅಲ್ಲಿ ಬೇಕೋ ಕಳಿಸ್ತಾರೆ ಅವ್ರು.
ಎಲ್ಲೆಲ್ಲಿ ಇರ್ತದೆ ಅಲ್ಲ ಇದು ಮಾಡ್ತಾರೆ ಸರ್.
ಅವ್ರ ಆರ್ಡ್ರ್ ಇಲ್ಲಿಂದ ಬರುತ್ತೆ, ಅಲ್ಲಿ ಕಳಿಸ್ತಾರೆ.
ಹೌದಲ್ಲ?
ಹ್ಞೂ,
ಹ್ಞೂ, ಹಾಂ, ಕೋಲಾರ ಡಿಸ್ಟಿಕ್ ಸರ್.
ಜಿಲ್ಲಾ ಕೋಲಾರ.
ನಮ್ಮ ಕೋಲಾರ ಜಿಲ್ಲೆ ಮಾಲೂರು ತಾಲೂಕು ಮಾಸ್ತಿ ಹೋಬಳಿ ಕುಡೇನೂರು ಪೋಸ್ಟ್.
ಹ್ಞೂ ಹ್ಞೂ. ಸರಿ ಸರಿ, ಓಕೆ, ನಮಸ್ತೆ.
ಹ್ಞೂ.